ఓం శ్రీ గురు బసవలింగా నమ భక్తి భక్తిశారు నిసర్గ చికిత్స ప్రకృతి చికిత్స నేచర్ క్యూర్ అద్ర బా ప్రముఖవంతేనప్ప యాక ఉపవస ప్రకృతి చికిత్సకరు నర్గచకరు ಯಾಕೆ ಉಪವಾಸ ಚಿಕಿತ್ಸೆಯನ್ನು ಜಾರಿಯಲ್ಲಿ ತಂದ್ರು ಅಂತಂದ್ರೆ ಮನುಷ್ಯ ಹೆಚ್ಚು ಉಂಡ ರೋಗ ತಗೊಂಡಿರ್ತಾನ ಅದಕ್ಕೆ ಅಕ್ಕಮ ದೇವಿ ತಾಯಿಯವರು ಹೇಳ್ತಾರೆ ಆಹಾರವ ಕಿರಿದು ಮಾಡಿರಣ್ಣ ಆಹಾರವ ಕಿರಿದು ಮಾಡಿರಣ್ಣ ಆಹಾರ ಆಹಾರದಿಮ್ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ ಹೆಚ್ಚು ಉಂಡ್ರಿ ಅಂದ್ರೆ ರೋಗ ಹೆಚ್ಚಾಕದ ಆಹಾರದಿಮ್ ನಿದ್ರೆ ಆಹಾರ ಏನ್ ಮಾಡ್ತದಪ್ಪ ಅಂದ್ರೆ ನಿನಗೆ ನಿನ್ನ ನಿನಗ ನಿದ್ರೆಯನ್ನು ತರ್ತದ ಆಹಾರದಿಂ ನಿದ್ರೆ ನಿದ್ರೆ ಮನುಷ್ಯ ತಾಮಸಿ ಅಕ್ಕ ಅದಕ್ಕೆ ನಿದ್ರೆ ತಾಮಸದಿಂದ ಮೈಮರಹು ಕಾಯ ವಿಕಾರ ಮನೋವಿಕಾರ ಇಂದ್ರಿಯ ವಿಕಾರ ವಾಯುವಿಕಾರ ಭಾವಿಕಾರ ಇಂತಿ ಪಂಚ ವಿಕಾರಗಳನ್ನು ಉಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿಪೋಷಣೆ ಅದಕ್ಕೆ ಕಾಯದ ಅತಿ ಪೋಷಣೆ ಏನಕದಪಾ ಅಂತಂದ್ರೆ ಪೂರ್ಣ ಪೋಷಣೆ ಮಾಡಿಬಿಟ್ರ ದೌಡ್ ಸಾಯಿತದೆ ಅದಕ್ಕ ಕಮ್ ಖಾವೋ ತೋ ಡಾಕ್ಟರ್ ನೈ ಕಮ್ ಖಾವೋ ತೋ ಅಷ್ಟೇ ಕಮ್ ಖಾವೋ ಜಾಡಾ ಖಾವೋ ಒಬ್ರು ಕಿಸ್ಚೆ ಇದೆ ಒಬ್ರು ಸಿಕ್ಕ ಅನುಭವ ಹೇಳ್ತಿದ್ರು ಕಮ್ ಖಾವೋ ಸ್ವಾಮೀಜಿ ಈ ದುನಿಯಾ ಮೇ ಕಮ್ ಖಾವೋ ಜಾಡಾ ಖಾವೋ ಜಾಡಾ ಖಾವೋ ಕಮ್ ಖಾವೋ ನೋಡಿ ಯಾರ್ ಕಡಿ ಮುಳ್ತಾರಾ ಔರ್ ದೀರ್ಘಾಯುಗಳಾಗಿ ಬದಕ್ತಾರ ಅದರಿಂದ ಈ ಜಗತ್ತಿನಲ್ಲಿ ಹೆಚ್ಚು ಉಣ್ಲಿಕ್ಕೆ ಸಾಧ್ಯ ಆದ್ರೆ ಯಾರು ಹೆಚ್ಚು ಉಣ್ತಾರ ಅವ್ರು ದೌಡ್ ಸಾಯ್ತಾರ ಈ ಜಗತ್ತಿನಿಂದ ದೌಡ ನಿರ್ಗಮಿಸ್ತಾರ ಅದಕ್ಕಾಗಿ ನಾವು ಹಿತವಾದದ್ದನ್ನು ಮಿತವಾಗಿ ಅಕ್ಕ ಮಹಾದೇವಿ ತಾಯಿಯವರು ಹೇಳೋದಂಗ ಆ ಎರಡು ಸಲ ಹೇಳ್ತಾರ ಅವ್ರು ದುರುಕ್ತಿ ಮಾಡ್ತಾರ ಆಹಾರವ ಕಿರಿದು ಮಾಡಿರಣ್ಣ ಆಹಾರವ ಕಿರಿದು ಮಾಡಿರಣ್ಣ ಜಪ ತಪ ಧ್ಯಾನ ಪೂಜೆಗೆ ಶರೀರ್ ಜಪ ತಪ ಜಾ ಧ್ಯಾನ ಪೂಜೆಗೆ ತನು ಮಾತ್ರವಿದ್ದರೆ ಸಾಲದೆ ಅಂದರೆ ಏನಪ್ಪ ಇದ್ರೆ ತಾತ್ಪರ್ಯ ಅಂದರೆ ಬದುಕಲಿಕ್ಕೆ ಉಣಬೇಕು ಉಣ್ಲಿಕ್ಕೆ ಬದುಕಬಾರ್ದು ಬಹಳಷ್ಟು ಇದ್ರಾಗ ನೋಡಿದ್ದೀವಿ ಏನು ಒಂದೊಂದು ಮನೆಯ ಮೀನುಗಳು ಏನು ಒಬ್ಬೊಬ್ಬರಲ್ಲ ಲೈಕಗಳನ್ನೆಲ್ಲ ಅದೆಲ್ಲ ಅಡುಗೆ ಮನೆಯಾಗ ತಯಾರಿರ್ತವೆ ಹಿಂಗಾಗಿ ಖಾವೋ ಪೀವೋ ಮೌಜು ಉಡಾವೋ ಈಟ್ ಡ್ರಿಂಕ್ ಆ್ಯಂಡ್ ಬಿ ಮರಿ ಒನ್ ಡೇ ಯು ವಿಲ್ ಡಾಯ್ ಏನು ಪಾರ್ಟಿ ಹಾಕವ ಏನಿದೆ ಮೋಜು ಮಜಾ ಇದನ್ನು ಅದಕ್ಕೆ ಮನುಷ್ಯ ಪ್ರಜ್ಞಾವಂತಿಕೆಯಿಂದ ಸರಿಯಾಗಿ ಪಟ್ಟಿಯನ್ನು ಅರ್ಥ ಮಾಡಿಕೊಂಡು ಆಹಾರದ ಬ ಕ್ರಮವನ್ನು ತಿಳ್ಕೊಂಡು ತಗೊಂಡದಾದ್ರೆ ಈ ಸಾಮಾಜಿಕ ಮನುಷ್ಯನ ವೈಯಕ್ತಿಕ ಸಮಸ್ಯೆಗಳು ಸಾಮಾಜಿಕ ಸಮಸ್ಯೆಗಳು ಆಧ್ಯಾತ್ಮಿಕ ಸಮ ಅನೇಕ ಸಮಸ್ಯೆಗಳ ದೂರಕ ಯಾಕಂದ್ರೆ ಆಹಾರ ಶುದ್ಧವು ಸತ್ವ ಶುದ್ಧಿ ಅದಕ್ಕಾಗಿ ನಾವು ಇಡೀ ನಮ್ಮ ಜೀವನ ಪರಿಶುದ್ಧಮಯ ಆಗಬೇಕಾಗಿತ್ತು ಅಂತಂದ್ರೆ ನಮ್ಮ ಆಹಾರದ ಪರಿಶುದ್ಧತೆಯೂ ಬಹಳ ಅವಶ್ಯದ ಅದಕ್ಕಾಗಿ ಮೊಟ್ಟ ಮೊದಲು ನಾವು ಬರೀ ಆಹಾರವನ್ನು ಅಷ್ಟೇ ನಾವು ವಾಯು ಸೇವನೆ ಆಕಾಶ ತತ್ವ ಸೇವನೆ ಸೂರ್ಯಾಗ್ನಿ ಸೇವನೆ ಮತ್ತು ಸೇವನೆ ಎಲ್ಲವನ್ನೂ ಸೇ ಎಲ್ಲ ಪಂಚ ತತ್ವಗಳನ್ನು ಎಲ್ಲ ಪಂಚಭೂತಗಳಲ್ಲಿ ಎಲ್ಲ ತತ್ವಗಳನ್ನು ಸೇವನೆ ಮಾಡ್ತೀವಿ ಎಲ್ಲ ತತ್ವಗಳನ್ನು ಸೇವನೆ ಅಂದರೆ ಆಕಾಶ ತತ್ವ ಸೇವನೆ ವಾಯು ವಿಹಾರಕ್ಕೆ ಏನು ಹೋಗಿರ್ತೀವಿ ಬೆಳಗಿನ ಜಾವ ಅಥವಾ ಇದ ಬಯಲೊಳಗ ಹೀಗೆಲ್ಲ ಅದು ಬಯಲ ಸೇವನೆ ಬಯಲೊಳಗೆಲ್ಲ ಹೋಗೋದ್ರಿಂದ ಇದರಿಂದ ಮಾಡೋದ್ರಿಂದ ಆ ಬಯಲನ್ನು ಅನುಭವಿಸೋದ್ರಿಂದ ಅದಕ್ಕೆ ಶರಣರು ಹೇಳ್ತಾರೆ ಲಿಂಗನೂ ಬಯಲ ಜೀವನೂ ಬೈಲ ಅದಕ್ಕೆ ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ ಅಂತ ಅಂದರೆ ಶೂನ್ಯ ಸಂಪಾದನೆ ಅಂದರೆ ಬಯಲ ಬಯಲಾಗಿ ಹೋಗೋದು ಅದಕ್ಕೆ ಬಯ ಶರಣರ ಬೈಲ ಅಂತಂದರೆ ಸಾಮಾನ್ಯ ಬಯಲದ ಖಾಲಿ ಬಯಲಲ್ಲದು ಎಂಥ ಹೇಳ್ತಾರ ಅವರು ಶೂನ್ಯದ ಅರ್ಥ ಕೊಡುವಾಗ ಮಯೂರಾಂಡ ರಸದಂತೆ ವೃಕ್ಷವನ್ನೊಳಗೊಂಡ ಬೀಜದಂತೆ ಮಯೂರಾಂಡ ರಸ ಅಂದ್ರೆ ನೋಡ್ರಿ ಒಂದು ತತ್ತಿ ಆ ನವಿಲಿನ ತತ್ತಿಯೊಳಗ ಆ ರಸದೊಳಗೆ ಆ ರಂಗ ಬಿರಂಗಿಯಾದಂಥ ನರ್ತನ ಆ ಸುಂದರವಾದ ನವಿಲಿನ ಇದನ್ನ ಇರ್ತದೆ ಮತ್ತು ವೃಕ್ಷವನ್ನೊಳಗೊಂಡ ಬೀಜದಂತೆ ನೋಡ್ರಿ ಆಲದ ಬೀಜ ಎಷ್ಟು ಅಗದಿ ಸಾಸಿವೆಗಿಂತ ಸಣ್ಣದಿತ್ತು ಅಗದಿ ಆದರೆ ಒಂಥ ನೋಡು ನಾನು ಬೆಂಗಳೂರಾಗೆ ನೋಡೀನಿ ಕುಂಬಳ ಅಲ್ಲಿ ಒಂಬತ್ತು ಎಕರೆ ಒಂದು ಆಲದ ಮರ ಹಬ್ಬದ ಒಂಬತ್ತು ಎಕರೆಗಿಂತ ಮಿಗಿಲಾಗಿ ಅದಕ್ಕೆ ಸಣ್ಣ ಒಂದು ಇದ್ರಾಗ ಒಂದು ಸೂಜಿ ಸೂಜಿ ಅಷ್ಟು ಆಲದ ಬೀಜದಾಗ ಒಂಥ ದೊಡ್ಡ ವೃಕ್ಷ ಅದು ವೃಕ್ಷವನ್ನು ಒಳಗೊಂಡ ಬೀಜದಂತೆ ಆ ವೃಕ್ಷವನ್ನು ಒಳಗೊಂಡ ಬೀಜ ಇದು ಏನು ಮಾಡಿರ್ತದಪ್ಪ ಅಂತಂದ್ರೆ ಆ ವೃಕ್ಷವನ್ನು ಹಂಗೆ ಮನುಷ್ಯನಲ್ಲಿ ಶೂನ್ಯ ತುಂಬ್ಕೊಂಡದ ಪ್ರತಿಯೊಬ್ಬರಲ್ಲಿ ಅಲ್ಲಿ ಆ ಶೂನ್ಯ ತತ್ವದ ಅದನ್ನು ವಿವೇಕಾನಂದರು ಹೇಳ್ತಾರೆ ಎವ್ರಿ ಸೋಲ್ ಇಸ್ ಪೊಟೆನ್ಷಿಯಲಿ ಡಿವೈನ್ ದ್ಯಾಟ್ ಡಿವಿನಿಟಿ ಕ್ಯಾನ್ ಬಿ ಮ್ಯಾನಿಫೆಸ್ಟೆಡ್ ಬೈ ಕಂಟ್ರೋಲಿಂಗ್ ದ ನೇಚರ್ ವಿದಿನ್ ಆ್ಯಂಡ್ ಔಟ್ಸೈಡ್ ಹಾಂ ಇದನ್ನು ನಾವು ತಿಳ್ಕೊಬೇಕು ಹೆಂಗಪ್ಪ ಇದನ್ನು ಹೆಂಗೆ ರಿವೀಲ್ ಮಾಡ್ಕೋಬೇಕು ಅದನ್ನ ಹೇಳ್ತಾರು ಬೈ ಕಂಟ್ರೋಲಿಂಗ್ ದ ನೇಚರ್ ವಿದಿನ್ ಆ್ಯಂಡ್ ಔಟ್ಸೈಡ್ ಅದಕ್ಕೆ ಬಸವಣ್ಣವರು ಒಂದು ಸೂತ್ರ ಕೊಟ್ಟರು ಏನು ಹೇಳಿಬಿಟ್ರು ಕಳಬೇಡ ತನ್ನದಲ್ಲದ ವಸ್ತುವನ್ನು ಮುಟ್ಟಬೇಡಪ್ಪ ಕಳಬೇಡ ಕೊಲಬೇಡ ಇನ್ನೊಬ್ಬರಿಗೆ ಹಿಂಸೆ ಕೊಡಬೇಡ ಕಳಬೇಡ ಕೊಲಬೇಡ ನುಡಿಯಲು ಮೂರನೇ ತತ್ವ ಮೂರನೇ ಕಮಾಂಡ್ಮೆಂಟ್ ಏನು ಅವರು ಸುಳ್ಳು ಮಾತಾಡಬೇಡ ಕಳ್ಳನ್ನು ನಂಬೋದು ಸುಳ್ಳನ್ನು ನಂಬಾರ್ದು ಅದಕ್ಕಾಗಿ ಸೊ ಖುಷಿಯನ್ನು ನುಡಿಯಲ್ಲ ಮುನಿಯ ಬೇಡ ನಾಲ್ಕನೇದ್ದು ಹೇಳ್ತಾರವ್ರು ಸಿಟ್ಟಿಗೆ ಹೇಳ್ಬೇಕು ಯಾಕೆ ಸಿಟ್ಟಿ ಸಿಟ್ಟಿಗೆ ಎದ್ದಿ ಅಂತಂದ್ರೆ ಏನಕ್ಕದ ಮನುಷ್ಯ ತನ್ನ ವಿವೇಕವನ್ನು ಕಳ್ಕೊತಾನೆ ಅದಕ್ಕಾಗಿ ಶರಣರ್ ಹೇಳಿಬಿಟ್ರು ಬಸವಣ್ಣವರು ತನು ತನಗೆ ಮುನಿಯವರಿಗೆ ತಾ ಮುನಿಯ ಲೇಖಯ್ಯ ಯಾರೇ ನನಗೆ ಸಿಟ್ಟಿಗೆ ಬರಲಿ ನಾ ಯಾಕೆ ಅವ್ರಿಗೆ ಸಿಟ್ಟಿಗೆ ಬರಬೇಕು ತನಗಾದಾಗೇನು ಅವರಿಗಾದ ಚೈತನ್ಯ ತನುವಿನ ಕೋಪ ತನ್ನ ಹಿರಿಯತನದ ಕೇಡು ಶರೀರದ ಕೋಪ ಏನಕ್ಕದ ತನ್ನ ಹಿರಿಯತನವನ್ನ ನಾಶ ಮಾಡ್ತದ ತನುವಿನ ಕೋಪ ತನ್ನ ಹಿರಿಯತನದ ಕೇಡು ಮನದ ಕೋಪ ತನ್ನ ಅರಿವಿನ ಕೇಡು ತನ್ನ ಅರಿವನ್ನೇ ನಾಶ ಮಾಡ್ತದೆ ಯಾಕಂದ್ರೆ ಮನುಷ್ಯ ಅರಿವನ್ನ ಕಳ್ಕೊಂಡ್ಬಿಡ್ತಾನ ಮುಂದೆ ಯಾರದಾರ ತಾಯದಾರು ತಂಗಿದಾರ ಏನ್ ಮಾಡ ಏನು ಬೇಕಾದ ಬೈದ್ಬಿಡ್ತಾನ ಅದಕ್ಕೆ ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು ಅದಕ್ಕೆ ಕೋಪ ಎಲ್ಲಾ ಪಾಪಕ್ಕೆ ಮೂಲ ಕಾರಣ ಆಕತಿಪ್ಪ ಅಂದ್ರೆ ಕೋಪ ಕೋಪ ಹೆಂಗ ಬರ್ತೈತಿ ಅಂತ ಅಕ್ಕಮಾದೇವಿ ತಾಯಿ ಒಂದು ವಚನದಾಗ ಹೇಳ್ತಾರ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಎಲ್ಲಿ ಮನುಷ್ಯನಿಗೆ ನಾ ಅನ್ನೋದು ಬರ್ತದ ಅಲ್ಲೇ ಇಂದ್ರಿಯಾತ್ಮಕ ಜಗತ್ತು ಅಂದ್ರೆ ಸಂಸಾರ ಚಾಲುವಾತು ಅದಕ್ಕ ನಾ ಇದ್ದಲೇ ಇಂದ್ರಿಯಗಳ ಚಾಲು ಅದಕ್ಕಾಗಿ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು ಸಂಸಾರ ಅಜ್ಞಾನದಾಗ ಸಂಸಾರ ಜ್ಞಾನದಾಗ ಸಂಸಾರ ಇರಂಗಿಲ್ಲ ಅದಕ್ಕಾಗಿ ಮನುಷ್ಯ ಜ್ಞಾನಿ ಅದ ಅಂದ್ರೆ ಈ ಲಿಂಗ ನಿನ್ನಂಗ ನೀ ನೀಲಿಂಗ ನಿನ್ನ ಮೈಲಿಂಗವೆಂದು ಕೀಲಿಸಿದ ಗುರುವೇ ಕೃಪೆಯಾಗೋ ಗುರುಗಳು ಜ್ಞಾನ ಅರಿವನ್ನು ಕೊಟ್ಟ ಮೇಲೆ ಮನುಷ್ಯ ನಿರ್ಲಿಪ್ತನಾಗಿಬಿಡ್ತಾನೆ ಅದಕ್ಕೆ ಸಂಸಾರದಿಂದ ವಿಮುಖನಾಗ್ತಾನೆ ವಿಮುಖನ ಅಂದ್ರೆ ಇದ್ದೂ ಇಲ್ಲದಂತೆ ಮಾಡುವಂತಿರಬೇಕು ಮಾಡದಂತಿರಬೇಕು ಅದಕ್ಕಾಗಿ ಹೆಂಗಪ್ಪ ಅಂತಂದ್ರೆ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು ಎಲ್ಲಿ ಅಜ್ಞಾನ ಇರ್ತದೆ ಅಲ್ಲಿ ಆಸೆ ಇರ್ತದೆ ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು ಏನ್ರಿ ಬೇಕಾತು ಅಂತಂದ್ರ ಅದು ಸಿಗಲಿಲ್ಲ ಅಂದ್ರೆ ಮನುಷ್ಯನಿಗೆ ಸಿಟ್ಟು ಬರ್ತದೆ ಅದಕ್ಕೆ ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು ಕೋಪ ಹುಟ್ಟಿದಲ್ಲಿ ಮರೆವು ಹುಟ್ಟಿತ್ತು ಮನುಷ್ಯ ಆ ಏರಿದ ಅಂದ್ರ ತನ್ನನ್ನ ತನ್ನ ಅರಿವನ್ನ ಮರೆತು ಬಿಡ್ತಾನ ಅದಕ್ಕೆ ಕೋಪ ಹುಟ್ಟಿದಲ್ಲಿ ಮರೆವು ಹುಟ್ಟಿತ್ತು ಮರವಿನ ತಾಮಸ ಧೂಮ್ರ ಮುಸುಕಿನಲ್ಲಿ ನಾನಿಮ್ಮ ಮರೆತು ಭವ ದುಃಖಕ್ಕೀಡಾದೆ ಅಂತ ಮರವಿನ ಒಂದು ಆ ಹೊಗೆಯೊಳಗೆ ಆ ಧೂಮ್ರ ಮುಸುಕಿನೊಳಗೆ ನಿಮ್ಮ ಮರೆತು ನಾ ನಿನ್ನನ್ನು ಮರೆತು ಭವ ದುಃಖಕ್ಕೀಡಾದೆ ಈ ಸಂಸಾರ ದುಃಖಕ್ಕೆ ಭವ ದುಃಖಕ್ಕೆ ನಾನು ಈಡಾದೆ ಅಂತ ಹೇಳ್ತಾರೆ ಅದಕ್ಕಾಗಿ ನಾನು ಇದನ್ನ ಯಾವಾಗ ನಾನು ಮರಿತನಪ್ಪ ಅಂತಂದರೆ ಕೋಪ ಬಂದಾಗ ನಿಮ್ಮ ಮರೆತು ಭವ ದುಃಖಕ್ಕೀಡಾದೆ ಭವ ದುಃಖ ಯಾವಾಗ ಬರ್ತದ ಅಂತಂದ್ರೆ ಮನುಷ್ಯ ತನ್ನನ್ನು ತಾನು ಮರೆತಾಗ ಮಾತ್ರ ಬರ್ತದೆ ಬರ್ತಾ ಅದಕ್ಕಾಗಿ ಮನುಷ್ಯನಿಗೆ ಬಹು ದುಃಖವನ್ನು ಕರ್ಕೋಬೇಕಾಗಿತ್ತು ಅಂತಂದ್ರೆ ಅವ ತನ್ನನ್ನು ತಾನು ಅರಿಯಬೇಕು ಮರಿಬಾರದು ಇಲ್ಲಿ ನಾನಿಮ್ಮ ಮರೆತು ದುಃಖಕ್ಕೀಡಾದೆ ಅಂತ ತನ್ನ ಅರಿವನ್ನು ಕೊಡೋರು ಯಾರಪ್ಪ ಅಂದರೆ ಗುರುಗಳು ಅದಕ್ಕೆ ಇಲ್ಲಿ ಹೇಳ್ತಾರೆ ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ನಿಕ್ಕಿದವರಾರು ಬೆಳಕೂ ಅದೇ ಕತ್ತಲೆಯೂ ಅದೇ ಇದೇನು ಚೋದ್ಯವು ಆನೆಯೂ ಸಿಂಹವು ಕೂಡಿ ಉಂಬುವುದ ಕಂಡು ಆನು ಬೆರಗಾದೆ ಗುಹೇಶ್ವರ ಬಹಳ ಅದ್ಭುತವಾದಂಥ ವಚನ ಇದೆ ಏನು ಹೇಳ್ತಾರೆ ನೋಡ್ರಿ ಅಪರಿಮಿತದ ಈ ಮನುಷ್ಯನಲ್ಲಿ ಹೆಂಗದಪ್ಪ ಅಂತಂದ್ರೆ ಎಲ್ಲಿ ಕತ್ ಅಲ್ಲಿ ಬೆಳಕಿರಂಗಿಲ್ಲ ಎಲ್ಲಿ ಬೆಳಕಿರ್ತದ ಅಲ್ಲಿ ಕತ್ ಇರಂಗಿಲ್ಲ ಇಲ್ಲಿ ಶರೀರದಾಗ ಏನೈತೆ ಅಂತಾರೆ ಪ್ರಭುದೇವರು ಅಪರಿಮಿತದ ಕತ್ತಲಿಯೊಳಗೆ ವಿಪರೀತದ ಬೆಳಕು ಇಲ್ಲಿ ಅದ್ಭುತ ಅಜ್ಞಾನದ ಅಂಧಕಾರ ಕತ್ತಲಿನೂ ತುಂಬಿದೆ ವಿಪರೀತವಾದಂಥ ಬೆಳಕನು ತುಂಬಿ ಅದ ಕೋಟಿ ಸೂರ್ಯರ ಮೇಲೆ ಮಿಂಚಿನಂಗೆ ಅಂಥ ಬೆಳಕುನು ಅದ ಮತ್ತು ಕತ್ಲಿನೂ ಅದ ಇದೇನು ಚೋದ್ಯವು ಅಂತಾರೆ ಏನು ಇದು ಯಾಕಂದರೆ ವ್ಯಾವಹಾರಿಕವಾಗಿ ನಾವು ನೋಡಿದಾಗ ಇದ್ರಾಗ ನಾವು ನೋಡಿದಾಗ ಕತ್ತಲಿದ್ದಲ್ಲಿ ಬೆಳಕಿರಂಗಿಲ್ಲ ಬೆಳಕಿದ್ದಲ್ಲಿ ಕತ್ಲಿರಂಗಿಲ್ಲ ಅದಕ್ಕಾಗಿ ಆದರೆ ಇಲ್ಲಿ ಎರಡೂ ಅದ ಅಪರಿಮಿತದ ಕತ್ತಲೇನೂ ಅದ ವಿಪರೀತದ ಬೆಳಕು ಅದೇ ಅದಕ್ಕೆ ಆನೆಯೂ ಸಿಂಹವೂ ಕೂಡಿ ಉಂಬೋದ ಕಂಡು ಆನು ಬೆರಗಾದ ಗುಹೇಶ್ವರ ನೋಡ್ರಿ ನನಗೆ ಬಹಳ ಆಶ್ಚರ್ಯ ಆತಪ್ಪ ಅಂತ ಯಾಕಂದ್ರೆ ಇಲ್ಲಿ ಆನೆನೂ ಉಂಡ್ಲ ಸಿಂಹವೂ ಕೂಡೇ ಎರಡು ಕೂಡೆ ಯಾಕಂದ್ರೆ ಎರಡು ಕೂಡಿರಂಗಿಲ್ಲ ಯಾಕ ಆನೆಗೆ ಸಿಂಹಕ್ಕೆ ಆಗಿ ಬರಂಗಿಲ್ಲ ನೋಡ್ರಿ ಎಲ್ಲಾದ್ರೂ ಆನೆ ಈ ಮರಿ ಹಾಕುವತ್ತಿನ ಗೀಳ ಇಡ್ತು ಅಂತಂದ್ರೆ ಈ ಆನೆ ಒದರೋದಕ್ಕೆ ಗೀಳ ಇಡುದು ಅಂತ ಮರಿ ಹಾಕುವಾಗ ಅದು ಗೀಳ ಇಡ್ತು ಅಂತಂದ್ರೆ ಎಲ್ಲೆಲ್ಲಿ ಹಿಂಟಾಗಿ ಆನೆಗಳು ಕ್ರೀಡೆ ಆಡ್ತಿರ್ತಾವೆ ಅವೆಲ್ಲ ಆ ಆನೆಯ ಇದನ್ನು ಶಬ್ದ ಕೇಳಿ ಓಡಿ ಹೋಗಿಬಿಡ್ತಾವೆ ಯಾಕಂದ್ರೆ ಆನೆ ಮರಿ ಭಾಳ ರುಚಿ ಇರ್ತದೆ ಅದನ್ನು ತಿಲ್ಲಾಕ ಅದ್ರ ವಾಸನೆಗೆ ತಿಲ್ಲಾಕ ಸಿಂಹ ಬರ್ತದೆ ಅದಕ್ಕೆ ಆ ಆನೆಗಳೆಲ್ಲ ಒಂದೇ ಕಡೆ ಇದ್ದು ಅಂತಂದ್ರೆ ಅದನ್ನು ಎದುರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕಾಗಿ ಅದಕ್ಕೆ ಇರ್ತದ ಆನೆಗಳೆಲ್ಲ ಅಲ್ಲಿ ಅಲಿಗೋಳಿಯಾಗಿ ಅದ್ರ ಸುತ್ತಮುತ್ತ ಕೋಟೆ ಕಟ್ತಾವ ಅದಕ್ಕ ಬಸವಣ್ಣವ್ರು ಹೇಳ್ತಾರ ಏನು ತಮ್ಮದೊಂದು ವಚನದಾಗ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ ಕಾಡು ಮೃಗ ಒಂದಾಗಿರಲಾರವೇ ದೇವ ಊರು ಮೃಗ ಒಂದಾಗಿರಲಾರವೇ ಹರನೆ ನೋಡಿರಿ ಎಷ್ಟು ದೊಡ್ಡ ಲೌಕಿಕ ಅನುಭವ ಬಸವಣ್ಣವ್ರಿಗೆ ಅಂತಂದ್ರೆ ಕಾಡು ಮೃಗ ಒಂದಾಗಿರಲ್ಲ ಆನೆ ನೀವು ಎಲ್ಲ ಪ್ರಾಣಿಗಳು ತಕ್ಕಟ್ಟಾಗಿರ್ತಾವ ಅದನ್ನು ಅವರು ಅದಕ್ಕೆ ಹೇಳ್ತಾರೆ ಕಾಡು ಮೃಗ ಒಂದಾಗಿರಲಾರವೇ ದೇವ ಊರು ಮೃಗ ಅಂದ್ರೆ ಆಕಳುಗಳೆಲ್ಲ ನೋಡ್ರಿ ಮೇಲಕ್ಕೆ ಹೋದಾಗ ಹುಲಿ ಒಂದು ಅಟ್ಯಾಕ್ ಮಾಡಿತು ಅಂತಂದ್ರೆ ಎಲ್ಲ ಅಕ್ಕಳುಗಳು ಹಿಂಗೆ ಕೋಡು ಮುಂದೆ ಮಾಡಿ ಎದುರಿಸ್ತಾವ ಅದಕ್ಕಾಗಿ ಊರು ಮೃಗ ಒಂದಾಗಿರಲಾರವೇ ಹರನೆ ನಮ್ಮ ಕೂಡಲ ಸಂಗನ ಶರಣರು ಇಲ್ಲದ ಊರು ನರವಿಂದ್ಯ ವನವಾಸ ಕಾಣಿರಣ್ಣ ಅಂತ ಹೇಳಿ ಅದಕ್ಕಾಗಿ ನಾವು ನೆನಪಿಡ್ಬೇಕು ಈ ಶರೀರ ಸಾಮಾನ್ಯಲ್ಲ ಈ ಮನುಷ್ಯನ ಜೀವನ ಸಾಮಾನ್ಯಲ್ಲ ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಅಂತ ಅನುಭಾವಿಗಳು ಉದ್ಗಾರ ತೆಗಿತಾರೆ ಯಾಕಂದರೆ ಮನುಷ್ಯ ಮನುಷ್ಯ ಜನ್ಮ ಪಾಪ ಪುಣ್ಯ ಗಡೆ ತರಿ ನರದೇಹ ಜೋಡೆ ಬಂಗಾರ ತಕ್ಕಡೆಯಾಗ ಪಾಪ ಪುಣ್ಯ ಸೌನ ಅದು ಅಂದರೆ ಆವಾಗ ಬಂದಿರ್ತದ ಬಂದಿರ್ತದಂತ ಭಾಳ ಪುಣ್ಯ ಮಾಡಿದಾಗ ಅಂತ ಬಂದಿರ್ತದಂತ ನರಜನ್ಮ್ ಬಂದ ಮೇಲೆ ಈ ಕಡೆ ಗುರು ಆಧ್ಯಾತ್ಮ ಕಡೆ ಹೊಳ್ಳುದು ಒಳ್ಳೆ ಗುರುದು ಸಿಗ ಮ ನರಜನ್ಮ್ ಬರು ಬರುದ ಭಾಳ ಕಷ್ಟ ಮತ್ತು ನರಜನ್ಮ್ ಸಿಕ್ಕ ಮೇಲೆ ಗುರುಗಳು ಸಿಗೋದು ಭಾಳ ಕಷ್ಟ ಗುರುಗಳು ಸಿಕ್ಕ ಮೇಲೆ ಬೇಡಾಪಾರ್ ಗುರು ಕೃಪಾ ತಬ್ ಜಾನಿಯೇ ಜಬ್ ಹೋ ಮಾನವ ಅವತಾರ ಕಬೀರ್ ದಾಸರು ಹೇಳ್ತಾರೆ ಯಾವಾಗಪ್ಪ ದೇ ಇದ ಪ್ರಭುವಿನ ಕೃಪಾ ಪರಮಾತ್ಮನ ಕೃಪಾ ಯಾವಾಗ ಆಗೈತಿ ಅಂತ ತಿಳ್ಕೊಬೇಕು ನನಗೆ ಮನುಷ್ಯ ಜನ್ಮ ಅರಿವಿನ ಜನ್ಮ ಸಿಕ್ತಲ್ಲ ಯಾವುದೋ ಕಲ್ಲು ಎದೋ ಯಾವುದೋ ಪಶು ಪಕ್ಷಿ ಕ್ರಿಮಿ ಕೀಟ ಒಂದು ಅರಿವಿಲ್ಲದ ಎಂಥಂತೋ ಪಾಪ ಜನ್ಮ ಸಿಕ್ತಿ ಸಿಕ್ಕಿತ್ತು ಅಂತಂದರೆ ಆದರೆ ಮನುಷ್ಯ ಸ ಒಳ್ಳೆಯ ಸೌಭಾಗ್ಯದಿಂದ ನನಗೆ ಮನುಷ್ಯ ಜನ್ಮ ಸಿಕ್ಕದ ಅದಕ್ಕೆ ಪ್ರಭು ಕೃಪಾ ತಬ್ ಜಾನಿಯೇ ಜಬ್ ಹೋ ಮಾನವತಾರ್ ಗುರು ಕೃಪಾ ತಬ್ ಜಾನಿಯೆ ಜಬ್ ಹೋ ಬೇಡಾಪಾರ್ ನೋಡ್ರಿ ಯಾವಾಗ ಗುರು ಕೃಪಾ ಆಗ್ತದೆ ತನ್ನಲ್ಲಿ ಮುಕ್ತಿ ಅಂಗೈನಲ್ಲಿ ಆಗಿಬಿಡ್ತದೆ ಅದಕ್ಕೆ ನಮ್ಮಲ್ಲಿ ದೀಕ್ಷೆ ಲಿಂಗವಂತ ಧರ್ಮದಲ್ಲಿ ದೀಕ್ಷೆ ಅಂದ್ರೆ ಮೋಕ್ಷ ಅಂಗೈನಲ್ಲಿ ಅಂದ್ರೆ ಲಿಂಗಕ್ಕೊಮ್ಮೆ ಸಮರ್ಪಿಸಿ ಬಿಡ್ತೀವಿ ದೀಕ್ಷೆ ಆಯಿತು ಅಂತಂದ್ರೆ ಕಾಯ ಕಾಯ ಆಗಿಬಿಡ್ತದೆ ಮನುಷ್ಯ ಇರ್ತನೇ ಸಾಯೋದು ಕಲಿಯುವುದಂತಾರಲ್ಲ ಅದಕ್ಕೆ ಇದು ಲಿಂಗೈಕ್ಯ ಸ್ಥಿತಿ ಅಂತಾರೆ ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ಸ ನಿಮ್ಮ ನಿಜದ ನೆನಹು ಸಾಕು ಅಂತ ಪ್ರಭುದೇವರು ಹೇಳ್ತಾರೆ ಆ ಆ ಒಂದು ಎಟ ಡಿಟ್ಯಾಚ್ಮೆಂಟ್ ಆಫ್ ದಿ ಬಾಡಿ ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ್ಲ ಬರೀ ಚರ್ಮಚಕ್ಷುವಿನಿಂದ ಅಷ್ಟೇ ಅಲ್ಲ ಇದನ್ನು ಜ್ಞಾನ ನೇತ್ರದಿಂದ ಲಿಂಗಾನುಭಾವದಿಂದ ನಿಮ್ಮ ಕಂಡು ಅಂದರೆ ನಿಮ್ಮನ್ನು ಅನುಭವದ ಇದರಿಂದ ಕಣ್ಣಿನಿಂದ ನಿಮ್ಮನ್ನು ಅನುಭವಿಸಿ ಕಂಡು ಅನುಭವದ ಕಣ್ಣಿನಿಂದ ಅನುಭವದ ಜ್ಞಾನ ನೇತ್ರದಿಂದ ಕಂಡು ನಾನು ನಿಮ್ಮನ್ನು ಅನುಭವಿಸಿ ಅನುಭವಿಸಿ ನನ್ನನ್ನು ನಾನು ಮರೆತಿ ಅಂತಾರೆ ಪ್ರಭುದೇವರು ಅದಕ್ಕೆ ಅರಿವಿನ ತೃಪ್ತಿಗೆ ಅನುಭಾವವೇ ಆ ಶ್ರೀಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವಾ ಶರಣರೆಲ್ಲ ಹೇಳೋದು ಪ್ರಭುದೇವರಾಗ್ಲಿ ಕ್ಷಣದೊಳಗಿನ ಅರ್ಧ ಕ್ಷಣವಾದರೂ ನಿಜದ ನೆನವು ಸಾಕು ಬೆಂಕಿಯೊಳಗುಳ್ಳ ಬಿಸಿ ಬಿಸಿ ನೀರೊಳಗುಂಟೆ ಗುಹೇಶ್ವರ ಅದಕ್ಕೆ ಅನುಭವದ ಅಡಿಗೆ ಮಾಡಿ ಆ ಒಲೆಯಲ್ಲಟ್ಟುಂಬುದನ್ನ ತಲೆಯಲ್ಲಟ್ಟುಂಬ ಉಣ್ಬೇಕು ಅಂತಾರ ಅದಕ್ಕ ಅನುಭವದ ಅಡಿಗೆಯನ್ನು ಉಣ್ಣು ಕಲಿಬೇಕು ನಾವು ಯಾವ ಅಡಿಗೆ ಶಾಶ್ವತದ ಯಾವುದು ನಿರಂತರದ ಅನುಭವ ನಿರಂತರವಾದದ್ದು ಪರಮ ಸುಖ ಕೊಡುವಂಥದ್ದು ಇದನ್ನು ಅಟ್ಟು ಅನ್ನೋದು ಕಲಿಬೇಕು ನಾವು ಅದಕ್ಕೆ ಎಂಥ ಮಗನ ಹಡಿಬೇಕು ಎಂಥ ಇದನ್ನು ಊಟ ಅಡಿಗೆ ಊಟ ಮಾಡಬೇಕು ನೋಡ್ರಿ ಪ್ರ ಇವರು ಷಣ್ಮಕ್ಷಿ ಅವಳು ಹೇಳ್ತಾರೆ ಎಂಥ ಮಗನ ಹಡಿಬೇಕಪ್ಪ ಈ ಭೂಮಿ ಮೇಲೆ ಹುಟ್ಟಿ ಬಂದವರೆಲ್ಲ ಭಾಳ ಅದ್ಭುತವಾದಂಥ ರೂಪಕದ ನೋಡಿರೇ ನೋಡಿರೇ ಒಂದು ವಿಚಿತ್ರವ ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ನೋಡ್ರಿ ಇಡೀ ಭಾರತದಾಗ ಒಂದು ವಿಚಿತ್ರ ಸಂಸಾರ ಐತಿ ನೋಡ್ರಿಪ್ಪ ಒಂದು ಹೆಣ್ಣು ಗಂಡು ಲಗ್ನ ಆಗೋದು ಇದು ಎಲ್ಲ ಅದು ಲೈಂಗಿಕ ರೀ ಪಶು ಪಕ್ಷಿ ಆಗಲಿ ಪ್ರಾಣಿ ಆಗಲಿ ಅದನ್ನು ಮನುಷ್ಯ ಮಾಡ್ತಾನೆ ಇದೇನು ದೊಡ್ಡ ಮಾತಲ್ಲ ಅಂತಾರೆ ಆದರೆ ಭಾರತದಾಗ ಒಂದು ವಿಶಿಷ್ಟ ಸಂಸಾರದ ಇಡೀ ಜಗತ್ತಿನಾಗ ಭಾರತದಾಗ ಒಂದು ವಿಶಿಷ್ಟ ಸಂಸಾರದ ಅದು ನೋಡೋದ ಎಂಥ ಸಂಸಾರ ಅದನ್ನು ಹೇಳ್ತಾರೆ ಜಗತ್ತಿಗೆ ಬ ಷಣ್ಮುಕ್ಷಗಳು ನೋಡಿರೇ ನೋಡಿರೇ ಒಂದು ವಿಚಿತ್ರವ ಗುರುವೆಂಬ ಗಂಡ ಇಲ್ಲಿ ಎಂಥ ಗಂಡ ಅಂದ್ರೆ ಗುರುವೆಂಬ ಗಂಡ ಮತ್ತೆ ಏನ್ ತಿಾರು ಶಿಷ್ಯನೆಂಬ ಹೆಂಡತಿ ಗುರುವೆಂಬ ಇದೊಂದು ಅದ್ಭುತವಾದಂಥ ಇದು ದೈವಿ ಸಂಸಾರ ಆಧ್ಯಾತ್ಮಿಕ ಸಂಸಾರ ಇದು ಅದಕ್ಕೆ ಧರ್ಮ ಪಥದಲ್ಲಿ ಇರುವಂಥ ಇದು ಇದು ಗುರುಕುಲದ ಸಂಸಾರ ಇದು ಆಶ್ರಮದ ಸಂಸಾರ ಸಂಸಾರ ಅದು ಹೇಳ್ತಾರೆ ಏನಂತ ನೋಡಿರಿ ನೋಡಿರೇ ಒಂದು ವಿಚಿತ್ರವ ಜಗತ್ತಿನ ಜನರಿಗೆಲ್ಲ ಎಚ್ಚರಿಸ್ತಾರ ಅವರು ಏ ಬರೀ ಇದ ಸಂಸಾರಕ್ಕೆ ಬಡಕೋಬೇಡ್ರಿ ಇಲ್ಲೊಂದು ಸಂಸಾರ ಅದ್ಭುತ ಸಂಸಾರ ಅದ ಇದನ್ನೊಮ್ಮೆ ಅನುಭವಿಸಿ ನೋಡ್ರಿ ಅಂತಾರ ಅವರು ಎಂದ ಎಂಥ ಸಂಸಾರ ಅವರ ಸಂಸಾರ ಹೇಳುದಂತ ಅದು ಕೇಳಬೇಕದು ಏನು ದಿವ್ಯ ಅದ ತಾವು ಅನುಭವಿಸಿ ಆನಂದಿಸಿ ಈ ಜಗತ್ತಿಗೆ ಉಸಿರ್ತಾರ ಅದಕ್ಕೆ ಆ ಉದ್ಗಾರವನ್ನು ತೆಗಿತಾರ ನೋಡಿರೇ ನೋಡಿರೇ ಒಂದು ವಿಚಿತ್ರವ ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಇಲ್ಲಿ ಕೂಟ ಎಂಥದು ಅಲ್ಲಿ ಹೆಣ್ಣು ಗಂಡು ಕೂಟ ಆದರೆ ಇಲ್ಲಿ ಆ ಸಂಸಾರದಾಗ ಸಾಮಾನ್ಯ ಸಂಸಾರದಾಗ ಈ ದಿವ್ಯ ಸಂಸಾರದಾಗ ಏನು ಹಸ್ತಮಸ್ತಕ ಸಂಯೋಗವೆಂಬ ಕೂ ಹಸ್ತ ಅಂದ್ರೆ ಕ್ರಿಯೆ ಮಸ್ತಕ ಅಂದ್ರೆ ಜ್ಞಾನ ಕ್ರಿಯಾ ಜ್ಞಾನಗಳ ಸಾಮರಸ್ಯವೇ ಅದಕ್ಕೆ ಅದಕ್ಕದನ್ನ ಹೇಳ್ತಾರೆ ಅವರು ನೋಡಿರೇ ನೋಡಿರೇ ಒಂದು ವಿಚಿತ್ರವ ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಏನಕ್ಕದ ಬಸುರಾಗಿ ಬಹಳ ದೂತ ಇದೆ ಹ್ಮ್ ಅಂತ ಈ ರೂಪಕವನ್ನ ಎಲ್ಲರೂ ಮನನ ಮಾಡಬೇಕು ಯಾರು ಅಧ್ಯಾತ್ಮವನ್ನ ಅರ್ಥ ಆನಂದಿಸ್ಬೇಕೀರಿ ಅಧ್ಯಾತ್ಮದ ಆನಂದ ವೈಭವವನ್ನು ಸವಿಬೇಕಂತೀರಿ ಈ ವಚನವನ್ನ ಮೆಲಕ್ ಹಾಕ್ಬೇಕು ಅದಕ್ಕೆ ಷಣ್ಮುಕ್ಷಗಳು ಏನಂತಾರೆ ಮನ ಬಸುರಾಗಿ ಮೈಂಡ್ ಬಿಕಮ್ ಸೂಪರ್ ಮೈ ಮನ ಘನಮನ್ ಹಾಕದ ಅದಕ್ಕೆ ಮನ ಉನ್ಮನ ಚಿನ್ಮನ ಮಹಾಮನ ಘನಮನ್ ಅದಕ್ಕೆ ಅದಕ್ಕಾಗಿ ಮೈಂಡ್ ಬಿಕಮ್ ಸೂಪರ್ ಮೈನ್ ಅವಾಗ ಏನಕ್ಕದ ಮನ ಬಸುರಾಗಿ ಕಂಗಳೆಂಬ ಯೋನಿಯಲ್ಲಿ ಲಿಂಗವೆಂಬ ಮಗನ ಹಡೆದು ಅಂಗೈ ಎಂಬ ತೊಟ್ಟಿಲೀಕಿ ಮಂಗಳ ಸೂತ್ರವೆಂಬ ಜೋಗುಳವು ಹಾಡಲು ನೀವೀಗ ಮಗನಾದ್ರಿ ನಾ ನಿಮಗೆ ತಾಯಿಯಾದ ಅಖಂಡೇಶ್ವರ ಅದ್ಭುತ ಇನ್ನು ಅನುಭವ ಅನ್ನುವಂಥ ಈ ಮಗನ ಹಡಿಬೇಕು ಅಂತಾರೆ ಭೂಮಿ ಮೇಲೆ ಹುಟ್ಟಿ ಬಂದ ಆ ಮಕ್ಕಳನ್ನ ಏನಕ್ಕೆ ಎಲ್ಲ ಹಂದಿ ನಾಯಿ ಸಹಿತ ಹಡಿತಿರ್ತಾವೆ ಅದು ಭಾಳ ವಿಶೇಷ ಅಲ್ಲ ಆದರೆ ಇದೊಂದು ವಿಶೇಷ ಸಂಸಾರ ಎಂಥ ಸಂಸಾರಪ್ಪ ಇದು ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ರಾಮಕೃಷ್ಣ ಪರಮಹಂಸರ ನರೇಂದ್ರನ ತಲೆ ಮೇಲೆ ಕೈ ಇಟ್ಟು ಕೂಡಲೇ ಸ್ವಾಮಿ ವಿವೇಕಾನಂದ ಆಗಿಬಿಟ್ಟ ಟ್ರಾನ್ಸ್ಫಾರ್ಮೇಶನ್ ಆಫ್ ಯೋಗಿಕ್ ಪವರ್ ರಾಮಕೃಷ್ಣ ಪರಮಹಂಸರು ಜಗತ್ತಿನ ಕಣ್ಣಿಗೆ ಹುಚ್ಚರಾಗಿ ಕಾಡುತ್ತಿದ್ದರು ಬಹಳ ದೊಡ್ಡ ಮಿಸ್ಟಿಕ್ ಬಹಳ ದೊಡ್ಡ ಶಿಯರ್ ಬಹಳ ದೊಡ್ಡ ಸಂತರಿದ್ರು ಅವ್ರ ತಪಸ್ಸಿನ ಬಲವನ್ನೆಲ್ಲ ಧಾರೆ ಇರ್ತಾರೆ ಟ್ರಾನ್ಸ್ಫಾರ್ಮೇಶನ್ ದೀಕ್ಷೆ ಅಂದರೆ ಟ್ರಾನ್ಸ್ಫಾರ್ಮೇಷನ್ ಆಫ್ ಯೋಗಿಕ್ ಪಾವರ್ ಹೋಗಿ ನರೇಂದ್ರ ಹೋಗಿ ಸ್ವಾಮಿ ವಿವೇಕಾನಂದ ಬರೀ ದೇವ ದೇವರು ಎಲ್ಲಿ ಆ ಸಮಸ್ಯೆ ಬಂದಲ್ಲ ಇಡೀ ಜಗತ್ತಿನ ಸಮಸ್ಯೆನ ಪರಿಹರಿಸ್ಬಿಟ್ರು ಅಂಥ ದಿವ್ಯ ತೇಜಸ್ಸಾಗಿ ದಿವ್ಯ ಚೈತನ್ಯ ಆಗಿ ಜಗತ್ತು ಬೆಳಗಿ ವರ್ಲ್ಡ್ ಮಾಂಗ್ ಕನಸ್ಕೊಂಡ್ಬಿಟ್ರು ಇದು ದೀಕ್ಷೆಯ ಮಹತ್ವ ಅದನ್ನು ಅದಕ್ಕೆ ಉದ್ಗಾರ ತೆಗೆದ ಷಣ್ಮುಕ್ಷಗಳು ಹೇಳ್ತಾರಪ್ಪ ಹೇಳ್ತಾರೋ ಇದು ಸಾಮಾನ್ಯ ಅಲ್ಲಪ್ಪ ಇದು ಸಂಸಾರ ಸಾಮಾನ್ಯ ಅಲ್ಲಪ್ಪ ಇದು ಈ ಭಾರತದಾಗ ಒಂದು ಅದ್ಭುತ ಸಂಸಾರ ಅದ ಯಾವುದಪ್ಪ ಅಂದ್ರೆ ಗುರುವೆಂಬ ಗಂಡ ಶಿಷ್ಯನೆಂಬ ಹೆಂಡತಿ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ಹಾ ಒಂದೆರಡು ಇದನ್ನು ಬಿಟ್ಟು ಹೋದು ನನಗೆ ಹೇಳು ಬರೆದಾಗ ನೋಡ್ರಿ ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆಯಾಗಿ ಅಲ್ಲಿ ಏನಕ್ಕದಪ್ಪ ಅಂತಂದ್ರೆ ಮಂತ್ರೋಪದೇಶ ಅದು ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆಯಾಗಿ ಏನಕ್ಕದ ಮನ ಬಸುರಾಗಿ ಆ ಮಂತ್ರದಿಂದ ಮನಸ್ಸು ಬಸುರಾಕದ ಅದ ಮನ ಬಸುರಾಗಿ ಯಾಕಂದ್ರೆ ಶರಣರು ಕಣ್ಣು ಕಟ್ಲಾಕ ಲಿಂಗ ಕೊಟ್ಟರು ಮನಸ್ಸು ಕಟ್ಲಕ್ ಮಂತ್ರ ಕೊಟ್ಟರು ಮನಸ್ಸ ಚಂಚಲ ಕಣ್ಣುನು ಅದಕ್ಕೆ ಕಣ್ಣನ ದೃಷ್ಟಿ ಚ ನಿತ್ತು ಅಂತಂದ್ರೆ ಮನಸ್ಸಿನಿಂದ ಅದಕ್ಕೆ ಕಣ್ಣಿಗೆ ಇಷ್ಟಲಿಂಗವನ್ನು ಬ್ಲಾಕ್ ಅಬ್ಸಾರ್ಸ್ ವೈಟ್ ರಿಫ್ಲೆಕ್ಟ್ಸ್ ಆ ಇಷ್ಟಲಿಂಗ ಆಮೇಲೆ ಮನಕ್ಕೆ ಮಂತ್ರವನ್ನು ಕೊಟ್ಟರು ಮಂತ್ರ ಅಂದ್ರೆ ತನ್ನ ಮೂಲ ಹೆಸರು ಅದಕ್ಕಾಗಿ ಅಂದ್ರೆ ಆತ್ಮದ ಹೆಸರು ಅದಕ್ಕಾಗಿ ನಾವು ನೆನಪಿಡಬೇಕು ಮನುಷ್ಯನಿಗೆ ತನ್ನನ್ನು ತಾನು ರಿವೀಲ್ ಮಾಡ್ಕೊಂಥ ಹೊಂಟ ಅಂತಂದ್ರೆ ಎಲ್ಲ ಎಲ್ಲವ ಅದಕ್ಕೆ ಅಕ್ಮ ದೇವತಾಯಿ ಹೇಳ್ತಾರೆ ಎಲ್ಲ ಎಲ್ಲವನ್ನ ಅರಿದು ಫಲವೇನಯ್ಯ ತನ್ನ ತಾನ ಅರಿಯೋದನ್ನಕ್ಕರ ತನ್ನ ತಾನ ಅರಿಯದತ್ತಂದ್ರೆ ಬಾಡಿ ಮೈಂಡ್ ಆ್ಯಂಡ್ ಸೋಲ್ ಈ ಮೂರೂ ತನ್ನ ಸತ್ಯವನ್ನು ತಿಳ್ಕೊಬೇಕಲ್ಲ ಅದಕ್ಕೆ ನನ್ನ ಶರೀರವನ್ನು ನಾನು ತಿಳ್ಕೋತ ಹೊಂಟನಿ ಅಂತಂದ್ರೆ ಬಹಳ ಅದ್ಭುತ ವಿರಾಟ್ ರೂಪ ದರ್ಶನ ಆಮೇಲೆ ಶರೀರಕ್ಕಿಂತ ಮನಸ್ಸು ಮನಸ್ಸಿಂತ ಪ್ರಾಣ ಪ್ರಾಣಕ್ಕಿಂತ ಆತ್ಮ ಒಂದ್ರಕ್ಕಿಂತ ಒಂದು ಒಂದಕ್ಕಿಂತ ಒಂದು ದಿವ್ಯ ಭವ್ಯ ಮಿರ್ಯಾಕಲ್ ಅದಾವೆ ಬರೀ ಒಂದೊಂದು ಅಂಗಗಳನ್ನು ವಿಚಾರ ಮಾಡಿದ್ದೀವಿ ಅಂತಂದರೆ ಎಂಥ ಅದ್ಭುತ ಶಕ್ತಿ ಒಂದು ಇದನ್ನ ಅದಕ್ಕೆ ಶರೀಫ್ ಸಾಹೇಬ್ರು ಹೇಳ್ತಾರೆ ಮೂರು ಮೂಲೆಯ ಕಲ್ಲು ಅದರಲ್ಲೂ ಜಾರು ತಿರುವ ಕಲ್ಲು ಅಂದರೆ ನ್ಯೂಟ್ರಾನ್ ಪ್ರೋಟಾನ್ ಇಲೆಕ್ಟ್ರಾನ್ ಅಂತ ಅದಕ್ಕೆ ಇಲೆಕ್ಟ್ರಾನ್ ಮತ್ತು ಅದು ಇದನ್ನು ಇಜೆಕ್ಟ್ ಹಾಕಿರ್ತದೆ ಅದಕ್ಕೆ ಜಾರು ಚ ತಿರುಗ್ತಿರ್ತದೆ ಅದಕ್ಕೆ ಜಾರು ತಿರುವ ಕಲ್ಲು ಅಂತ ಅದಕ್ಕೆ ಸೆಲ್ ಬಗ್ಗೆ ಹೇಳ್ತಾರ ಅವ್ರು ಮೂರು ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು ಅದಕ್ಕೆ ನಾವು ತಿಳ್ಕೊಬೇಕು ಬಸವಾದಿ ಶರಣರು ಏನು ಇದನ್ನು ಮಾಡ್ರು ಪಕ್ಕ ಜೀವನವನ್ನು ಬದುಕಿ ಹೋದರು ಅಷ್ಟೇ ಅಲ್ಲ ಆ ತಮ್ಮ ಬದುಕಿದ ಜೀವನವನ್ನು ಬದುಕಿದ ಇವತರನ್ನ ನಡೆದು ನುಡಿದ ವಚನಗಳನ್ನು ನಮಗೆ ಬಿಟ್ಟು ಹೋಗ್ಯಾರ ಸೆರಗು ಕೊಟ್ಟು ಹೋದ ಅಂತ ಬಸವನ ಬೆಸಲಾದ ಬಾಣತಿ ನಾನು ಅಂತ ಮಾದಲಾಂಬಿಕೆ ಬಸವ ಬಸವರಸನನ್ನು ಹಡ್ದಿರಬೇಕು ಆದ್ರೆ ಕ್ರಾಂತಿಕಾರಿ ಬಸವಣ್ಣನನ್ನು ತಯಾರು ಮಾಡಿದ್ದ ನಾನೇ ಅಂತ ಹೇಳ್ತಾಳ ಅಕ್ಕನಾಗಮ್ಮ ತಾಯಿ ಬಸವನ ಬೆಸಲಾದ ಬಾಣತಿ ನಾನು ಅಂತ ಅಂತ ಕ್ರಾಂತಿಕಾರಿ ಬಸವಣ್ಣನಲ್ಲಿ ಅವನ ತಲೆಯಾಗ ಕ್ರಾಂತಿಯ ಕಿಡಿಗಳನ್ನು ತುಂಬಿದವರು ಯಾರಪ್ಪ ಅಂತಂದ್ರೆ ಕ್ರಾಂತಿ ಗಂಗೋತ್ರಿ ಅಕ್ಕನಾಗಮ್ಮ ತಾಯಿ ಅಕ್ಕನಾಗಮ್ಮ ತಾಯಿಗೆ ಈ ಸಮಾಜದ ಸಮಸ್ಯೆಗಳನ್ನೆಲ್ಲ ನಿರ್ಮೂಲನೆ ಮಾಡುವಂಥ ಒಂದು ದಿವ್ಯ ಚೈತನ್ಯ ಅವಳಿಗೆ ಆ ಆ ದಿವ್ಯತೆಯನ್ನು ಆ ಸಾಮರ್ಥ್ಯವನ್ನು ಆ ಒಂದು ಯೋಗ್ಯತೆಯನ್ನು ಬಸವಣ್ಣನವರಲ್ಲಿ ಅವರು ಅದಕ್ಕಾಗಿ ಬಸವಣ್ಣನನ್ನು ಹಂಗೆ ತಯಾರು ಮಾಡ್ತಾರವ್ರು ನೋಡಪ್ಪ ಎಷ್ಟು ಧಾರ್ಮಿಕ ವ್ಯವಸ್ಥೆ ಇಲ್ಲೇ ವೈದಿಕ ವ್ಯವಸ್ಥೆ ಎಷ್ಟು ಇದನ್ನದ ನೋಡು ಇಲ್ಲೇ ಹೆಣ್ಣು ಗಂಡಿನಲ್ಲೇ ತಾರತಮ್ಯ ಮಾಡ್ತಾರೆ ನನಗೆ ಶೂದ್ರ ಅಂತಾರೆ ಇದನ್ನು ನಾನು ಬಹಿಷ್ಠೆ ಹಾಕಿನಂತ ಶೂದ್ಯ ಅಂತಾರ ಆದರೆ ಮಲಮೂತ್ರಗಳನ್ನು ವಿಸರ್ಜನೆ ಮಾಡುವಂಥ ಹೌದಲ್ಲ ಅಂತ ನಾವು ಬಸವಣ್ಣವರು ಏನಂತಾರೆ ರೀ ಹೌದಲ್ಲ ಮನುಷ್ಯನಲ್ಲಿ ಮಲಮೂತ್ರಗಳ ವಿಸರ್ಜನೆ ಹಾಕಿ ಅವನು ಹೆಣ್ಣು ಬಹಿಷ್ಠೆ ಆಗೋದ್ರಿಂದ ಅದು ಆದರೆ ಮಿಂದು ಲಿಂಗಾರ್ಚನೆ ಮಾಡಿದರೆ ಸರ್ವ ಇವೆಲ್ಲ ನೈಸರ್ಗಿಕ ಕ್ರಿಯೆಗಳು ಇವೇನು ದೊಡ್ಡ ಅಲ್ಲ ಅದಕ್ಕೆ ಅದಕ್ಕೆ ಅದ್ರ ಅಷ್ಟು ಸಲುವಾಗಿ ಯಾಕೆ ಕ್ಷೂದ್ರ ಬೇಕು ಹೇಳಿ ಮುಂದೆ ಹೆಣ್ಣು ಗಂಡಿಗೆ ಸಮಾನ ದೀಕ್ಷೆಯನ್ನು ಕೊಡ್ತಾರೆ ಅವರು ಮೊಲೆ ಮುಡಿ ಬಂದರೆ ಹೆಣ್ಣೆಬ್ಬರು ಗಡ್ಡ ಮೀಸೆ ಬಂದರೆ ಗಂಡವರು ಅದಕ್ಕೆ ಒಂದು ಕಡೆ ಹೇಳ್ತಾರವ್ರು ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮಕಳೆ ಸಮಸುಖವಿಲ್ಲದನ್ನ ಕರ ನೋಡಿರಿ ಲಿಂಗ ಪೂಜೆ ಮಾಡ್ಕೊ ಮಾಡ್ಕೊಂಡ ಏನಾಗಬೇಕು ಸಮರತಿ ಸಮಸುಖ ಸಮಕಳೆ ಎಲ್ಲನೂ ಇರಬೇಕಂತಾರೆ ಹ ಲಿಂಗ ಪೂಜಾ ಅದಕ್ಕೆ ಲಿಂಗವ ಪೂಜಿಸಿ ಫಲವೇನಯ್ಯ ಸಮರತಿ ಸಮಕಳೆ ಸಮಸುಖ ಕರ ಸಮರತಿ ಇರ್ಬೇಕು ಸಮಸುಖ ಇರ್ಬೇಕು ಸಮಕಳೆ ಇರ್ಬೇಕು ಮೂರೂ ಇರ್ಬೇಕಂತಾರ ಸಮರತಿ ಅಂದ್ರೆ ಗಂಡ ಹೆಂಡತಿ ಸಮಾನ ಸಮರತಿ ಅಂತಾರೆ ಅಂದ್ರೆ ಗಂಡ ಹೆಚ್ಚ ಹೆಂಡತಿ ಕಡಿಮೆ ಅಂತಿಲ್ಲ ಇಬ್ರು ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಸಂಸಾರಕ್ಕೆ ಎರಡು ರಥ ಸಂಸಾರದ ಅನ್ನುವಂಥ ಬಂಡಿಗೆ ಎರಡು ರಥಗಳು ರಥದ ಎರಡು ಗಾಲಿಗಳು ಸೌನಾಗಿರ್ಬೇಕು ಒಂದು ಕಿರಿ ಒಂದು ಇದನ್ನ ಅಂದ್ರೆ ಗಾಳಿ ಒಗ್ಗ ಗಾಡಿ ಒಗ್ಗಾಲಿ ಹಾಕದ ಅದಕ್ಕಾಗಿ ಸತಿಪತಿಗಳೊಂದಾದ ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಸಮಾನ ಇದನ್ನು ಕೊಟ್ಟು ಈಗ ಭಾರತದೊಳಗ ಏನು ಹೆಣ್ಮಕ್ಳಿಗೆ ಇದನ್ನು ಮೀಸಲಾತಿಯನ್ನು ಬರೀ ಮೂರು ಪರ್ಸೆಂಟ್ ಕೊಡ್ಲಾಕ ನಮ್ಮ ಪಾರ್ಲಿಮೆಂಟ್ ಒದ್ದಾಡ್ತದ ಆಗ ಫಿಫ್ಟಿ ಪರ್ಸೆಂಟ್ ಪ ಇದನ್ನ ಫ್ರೀಡಮ್ ಇದನ್ನು ಕೊಟ್ಬಿಟ್ಟಿದ್ರು ಅವರು ಮೀಸಲಾತಿಯನ್ನು ಅದಕ್ಕೆ ಅಣ್ಣ ಅನುಭವ ಮಂಟಪದ ಬಸವ ಬಸವಣ್ಣ ಅನುಭವ ಮಂಟಪದ ಅಣ್ಣ ಅದ್ರ ಮಹಾದೇವಿ ಅಕ್ಕ ಆಗಿದ್ಲು ಶರಣು ಶರಣಾರ್ಥ